ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಇದು ಭಾನುವಾರದ ವ್ಲಾಗ್. ಆಚೆ ತುಂಬ ಮಳೆ ಬರ್ತಾಯಿತ್ತು. ಇದು ಬಾಗಿಲನ್ನ ಎರಡು ಸತಿ ತೊಳೆದಿದ್ದು ನಾನು. ತುಂಬ ಗಾಳಿ ಮಳೆ. ಮಂಗಳೂರಲ್ಲಿ ಇರೋರಿಗೆ ಗೊತ್ತಿರುತ್ತೆ ಎಷ್ಟು ಗಾಳಿ ಮಳೆ ಇದೆ ಅಂತ ಅಂದ್ಬಿಟ್ಟು. ಇವರೇ ನಮ್ಮ ಮನೆಯವರು. ಇವತ್ತು ಸಂಡೇ ಆಗಿರೋದ್ರಿಂದ ಅವರು ಏಡಿ ತಂದಿದ್ರಲ್ಲ, ಅವರೇ ಅಡುಗೆ ಮಾಡ್ತಿದ್ದಾರೆ. ಮನೆಯವರು ಏಡಿ ತಂದಿದ್ರು, ಅವ್ರು ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ರು. ಯುಕ್ತ ಕೂಡ ಹಾಗೆ ಬಂದಿದ್ಲು, ಅವಳು ಕೂಡ ಎತ್ಕೊಳ್ಳಿ ಅಮ್ಮ ಅಂತ ಇದು ಮಾಡ್ತಿದ್ಲು. ಹಾಗೆ ಅವರಪ್ಪ ಮಾಡೋದನ್ನು ನೋಡ್ಬಿಟ್ಟು ಇದು ಮಾಡಿದ್ವಿ. ಆಮೇಲೆ ಬಾ ಆಟಾಡೋಣ ಅಪ್ಪ ಮಾಡ್ತಾ ಇರಲಿ ಅಂತ ಹಾಗೆ ಬಂದ್ವಿ. ಅವಳು ಇದು ರಿಂಗ್ಸ್ ಆಡೋದು ಚೆನ್ನಾಗಿ ಆಡ್ತಾಯಿದ್ಲು, ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ. ನಾವು ಬಂದು ಸ್ವಲ್ಪ ಹೊರಗಡೆ ಹೋಗೋಣ, ಹಾಗೆಯೇ ಇಡೀ ದಿನ ಡೈಲಿ ಮನೇಲಿದ್ದು ಇದ್ದು ಬೋರ್ ಆಗುತ್ತೆ ಅಂತ ಹಾಗೆ ಮಾಲ್ಗೆ ಹೋಗಿ ಬರೋಣ, ಸಿಟಿ ಸೆಂಟರ್ ಮಾಲ್ಗೆ ಅಂತ ಜಸ್ಟ್ ಹಾಗೆ ರೆಡಿಯಾಗಿದ್ವಿ. ಹೋಗಬೇಕಿತ್ತು, ಆಚೆ ನೋಡಿದ್ರೆ ತುಂಬ ಗಾಳಿ ಮಳೆ ಇತ್ತು. ಹಾಗೆ ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಮಳೆ ಕಡಿಮೆ ಆಗಲಿ ಅಂತ ಮಾಡ್ತಿದ್ವಿ. ಮತ್ತು ಫೈನಲಿ ಹೊರಟ್ವಿ ಆಟೋದಲ್ಲಿ. ಅಂದರೂ ತುಂಬ ಆಚೆ ಗಾಳಿ ಮಳೆ ಎಲ್ಲ ಇತ್ತು. ಹೋಗುವಾಗ ರೀಚ್ ಆದ್ವಿ. ನೆಕ್ಸ್ಟ್ ಇವ್ರ ಅಪ್ಪ ಮಗಳು ಇಬ್ಬರು ಹೋಗ್ತಾಯಿದ್ರು. ಚೆನ್ನಾಗಿತ್ತು ಆಚೆ ವ್ಯೂ ನೋಡ್ಕೊಂಡು ಹೋಗ್ತಾಯಿದ್ವಿ. ನೆಕ್ಸ್ಟ್ ಹಾಗೆ ಅಲ್ಲಿ ಟ್ರೈನ್ ಇತ್ತಲ್ಲ, ಹಾಗೆ ಯುಕ್ತನ ಸ್ವಲ್ಪ ಆಟ ಆಡಿಸ್ಕೊಂಡು ಅವಳಿಗೂ ಒಂದು ಟೈಮ್ ಪಾಸ್ ಆಗುತ್ತೆ, ಖುಷಿ ಆಗುತ್ತೆ ಅಂತ ಅಂದ್ಕೊಂಡು ಕೂರಿಸಿದ್ವಿ. ಅವಳಿಗೆ ತುಂಬ ಖುಷಿಯಾಗಿತ್ತು. ನೆಕ್ಸ್ಟ್ ಹಾಗೆ ಹೋಗಿ ನೋಡ್ಕೊಂಡು ಬರೋಣ, ಶಾಪಿಂಗ್ ಹೋಗಬೇಕು ಅಂತ ಏನು ಹೋಗಲಿಲ್ಲ, ಸುಮ್ಮನೆ ಹಾಗೆ ಹೋಗೋಣ ಅಂತ ಹೋದ್ವಿ. ಹಾಗೆ ಈ ಟ್ರೈನಲ್ಲಿ ಒಂದು ರೌಂಡ್ ನಾನು ಹೋಗಿ ಬಂದೆ. ನೆಕ್ಸ್ಟು ಅವರಪ್ಪನ ಕಳಿಸ್ದೆ, ಹೋಗಿ ನೀವು ಹೋಗ್ಬಿಟ್ಟು ಬನ್ನಿ ಅಂತ. ನೆಕ್ಸ್ಟ್ ಇದು ತರ್ಡ್ ಫ್ಲೋರ್ ಫೋ ತರ್ಡ್ ಅಥವಾ ಫೋರ್ತ್ ಫ್ಲೋರಲ್ಲಿ ಹಾಗೆ ಅಲ್ಲೂ ಒಂದಿತ್ತು, ಅಲ್ಲೂ ಕರ್ಕೊಂಡು ಹೋಗುವ ಅಂತ ಹೋಗಿದ್ವಿ ಅವಳನ್ನ. ಅದರಲ್ಲಿ ಕೋಕೋ ಮೆಲನ್ ಬರ್ತಿತ್ತು. ಅವಳು ಅಂದ್ಕೊಂಡಿದ್ಲು ನಾನು ಮೊಬೈಲಲ್ಲಿ ಹಾಕಿದ್ದೀನಿ ಅಂತ. ಹಂಗೆ ಎಂಜಾಯ್ ಮಾಡ್ಕೊಂಡು ಅವಳಿಗೂ ಒಂಥರ ಖುಷಿ ಖುಷಿಯೇ ಆಗ್ತಾಯಿತ್ತು.
ನೆಕ್ಸ್ಟ್ ಹಾಗೇ ಇಲ್ಲಿ ಬಂದ್ವಿ, ಏನಿದೆ ನೋಡೋಣ ಅಂತ ಅಂದ್ಬಿಟ್ಟು. ಅಲ್ಲಿ ಆಫ್ ಬಿಟ್ಟಿದ್ರು ನಾಲ್ಕು ನೇಲ್ ಪಾಲಿಷ್ಗೆ, ಅಲ್ಲಿ ನೈಂಟಿ ನೈನ್ ರುಪೀಸ್ ಇತ್ತು. ಸೊ ತಗೊಂಡೆ ಯುಕ್ತನಿಗೂ. ಹಾಗೆ ಸಾಕ್ಸ್ ಚೆನ್ನಾಗಿತ್ತು ಅಲ್ಲಿ ಕ್ವಾಲಿಟಿ. ಹಾಗೆ ಅವಳಿಗೂ ಸಾಕ್ಸ್ ತೊಗೊಂಡ್ಬಿಟ್ಟು ಬಂದು ಕೂತ್ಕೊಂಡಿದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.